ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಈ ದಿನದ ಜಾತಕ ಫಲ ಸಂಚಿಕೆಯಲ್ಲಿ ಪಂಚಾಂಗದ ವಿಶೇಷತೆ, ನೀವು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ, ಪರಿಹಾರ, 12 ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಪ್ರಾಜ್ಞರಾದಂತಹ srikanta shastri ಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳ ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನ ಸೋಮವಾರದ ಪಂಚಾಂಗದ ವಿಶೇಷತೆಯನ್ನು ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರತ ಅಮರಜ್ಯೋತಿಷಾಂ. ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕ ಧಾಯಶರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋರವಿಹಿ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸೋಣ. ತತ್ಪೂರ್ವದಲ್ಲಿ ಇವತ್ತಿನ ಪಂಚಾಂಗ ಗಮನಿಸಿಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಸೋಮವಾರವಾಗಿರತಕ್ಕಂಥದ್ದು, ತೃತೀಯ ತಿಥಿ, ಆಶ್ಲೇಷ ನಕ್ಷತ್ರ. ಈ ದಿವಸ ನಾವು ಆಷಾಢ ಮಾಸದ ಮೂರನೇ ದಿವಸದಲ್ಲಿದ್ದೀವಿ. ಆಷಾಢ ಮಾಸದ ಮಹತ್ವ ಇತ್ಯಾದಿಗಳನ್ನು ನಾವು ಶನಿವಾರ ನೋಡಿದ್ವಿ. ಇದು ನೋಡಿ, ವಸ್ತುತಃ ನಮ್ಮಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಿಕೊಂಡು ಬಂದಂಥ ಸಂಪ್ರದಾಯ ಇಲ್ಲ. ಕಾರಣ ಅದಕ್ಕೆ ನಮಗೆ ಈಗಾಗಲೇ ಗೊತ್ತಾಗಿದೆ. ಅದೇನು, ಮಳೆ ಹಾಗೂ ಗಾಳಿ, ಆಷಾಢ ಗಾಳಿ ತುಂಬ ವಿಪರೀತವಾಗಿರ್ತದೆ. ಈ ಕಾರಣದಿಂದಾಗಿ ಹಾಕಿದ ಚಪ್ರ ಇತ್ಯಾದಿಗಳೆಲ್ಲ ಕಿತ್ತು ಹೋಗಬಹುದು. ಮನೆಯಲ್ಲಿ ಮಂಗಳ ಆಗುವಾಗ ಈ ಥರದ್ದೇನಾದರೂ ಅಪಶಕುನ ಆಗ್ಬಿಡುತ್ತೆ, ಅದು ಮನಸ್ಸಿಗೆ ಘಾಸಿ ಮಾಡುತ್ತೆ. ಇದು ಬಹಳ ಮುಖ್ಯವಾದ. ಮತ್ತು ಕೃಷಿ ಕೆಲಸಗಳು, ಈಗ ನಮ್ಮದು ದೇಶ ಪ್ರಧಾನ ಏನೋ ಕೃಷಿ ಪ್ರಧಾನವಾಗಿರ್ತಕ್ಕಂಥದ್ದಾಗಿತ್ತು ಹಿಂದೆ. ಈಗ ಎಲ್ಲವೂ ಬಂದ್ಬಿಟ್ಟಿದೆ. ಎಲ್ಲವೂ ಕೈಗಾರಿಕೋದ್ಯಮ, ಕೈಗಾರಿಕಾ ಕ್ರಾಂತಿ ಆದ ಮೇಲೆ ಕೃಷಿ ಸ್ವಲ್ಪ ಇಲ್ಲ ಅಂತಲ್ಲ, ಆದರೆ ಪ್ರಾಧಾನ್ಯತೆ ಅದೇ ಅಲ್ಲ. ಎಷ್ಟೋ ಕೃಷಿಕರೆಲ್ಲ ಈಗ ಬಂದ್ಬಿಟ್ಟು ಬೇರೆ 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 ಕೆಲಸಗಳಲ್ಲಿ, IT BTಗಳಲ್ಲಿ ತೊಡಗಿಬಿಟ್ಟಿದ್ದಾರೆ. ಹೀಗಾಗಿ ಕೃಷಿ ಈಗ ಅವಜ್ಞವಾಗ್ತಾ ಇದೆ, ಪರಿಗಣನೆ ಮಾಡೋದೇ ಕಷ್ಟ ಆಗಿದೆ. ಬೆಳೆ ಹೀಗೆ ಆದರೆ ಮುಂದೆ ಕಷ್ಟ, ಅದು ಕಷ್ಟ ಆಗಿಬಿಡ್ತದೆ. ಆಗ ಆಷಾಢ ಮಾಸವೂ ಇಲ್ಲ, ಶ್ರಾವಣ ಮಾಸವೂ ಇಲ್ಲ, ಎಲ್ಲ ಒಂದೇ ಮಾಸ ಆಗಿರ್ತದೆ. ಇದೆಲ್ಲ ಹಿಂದಿನಿಂದ ಬಂದಿರತಕ್ಕಂಥದ್ದು. ನಾವು ಹೆಚ್ಚು ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಂತಾರೆ. ಕೃಷಿಯನ್ನು ಚೆನ್ನಾಗಿ ಅಳವಡಿಸ್ಕೊಳ್ಬೇಕು. ಆ ಹೊಸ ಹೊಸ ನಾವು ನೋಡಿ ಪ್ರತಿಯೊಂದಕ್ಕೂ ವಿದೇಶಗಳಲ್ಲಿ ಹೇಗಾಗಿದೆ, ಇಸ್ರೇಲ್ ಕೃಷಿ ಅಂತ ಅದು ಹೆಚ್ಚು ನಾವು ಗಮನಿಸ್ತಕ್ಕಂಥದ್ದು. ಅಲ್ಲಿನ ಆ ಪದ್ಧತಿಗಳನ್ನು, ಅಲ್ಲಿನ ಯಂತ್ರಗಳನ್ನು, ಅಲ್ಲಿನ ಒಂದು ವೈಜ್ಞಾನಿಕ ವಿಧಾನಗಳನ್ನೆಲ್ಲ ನಾವು ಅಳವಡಿಸ್ಬೇಕು. ಅಳವಡಿಸಿದಾಗ ನಮ್ಮಲ್ಲಿ ಆತ್ಮನಿರ್ಭರ್ ಅಂತಕ್ಕಂಥದ್ದು ಬರೀ ಮಾತಲ್ಲಾದರೆ ಕಷ್ಟ, ಅದು ಕಾರ್ಯರೂಪಕ್ಕೂ ಬರಬೇಕು, ಕೃತಿ ಆಗಬೇಕದು. ಹೀಗಾಗಿ ಆ ರೀತಿಯಲ್ಲಿ ತೊಡಗುವುದು ತುಂಬ ಒಳ್ಳೆಯದು. ಕೆಲವರೆಲ್ಲ ತುಂಬ ಜಾಣರು ಮುಂದೆ ಆಲೋಚನೆ ಇರತಕ್ಕಂಥವರೆಲ್ಲ ಮತ್ತೆ ವಾಪಸ್ ಮರಳಿ ಕೃಷಿಗೆ ಅಂತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಸಾವಯವ ಕೃಷಿಯನ್ನು ಮಾಡಿಕೊಂಡು ಇರ್ತಕ್ಕಂಥ ಸಣ್ಣ ಪುಟ್ಟ ಜಮೀನಲ್ಲೇ ಏನು ವಿಶೇಷವಾಗಿ ಬೆಳಿಬಹುದು ಅನ್ನೋದೆಲ್ಲ ಮಾಡ್ತಾ ಇದ್ದಾರೆ. ಇದು ವಿಸ್ತಾರವಾಗಬೇಕು. ಇದು ಆಷಾಢ ಮಾಸ ಇಂಥದ್ದೊಂದಕ್ಕೆ ಪ್ರೇರಣೆಯಾಗಲಿ ಅಂತಕ್ಕಂಥ ಒಂದು ಅಂಶವನ್ನು ನಾವು ಗುರುತಿಸ್ಕೊಳ್ಬೇಕು. ಅಂತೂ ಈ ದಿವಸ ತೃತೀಯ ತಿಥಿ, ಅಮ್ಮನವರ ಪ್ರಾರ್ಥನೆ, ತೃತೀಯ ಗೌರಿ ಪ್ರಾರ್ಥನೆಯನ್ನು ಮಾಡಬೇಕು ಅಂತಿದೆ. ಅಮ್ಮನವ್ರ ಪ್ರಾರ್ಥನೆಯನ್ನು ಮಾಡಿ, ಜೊತೆಗೆ ಆಶ್ಲೇಷ ನಕ್ಷತ್ರ. ಹೀಗಾಗಿ ಆಶ್ಲೇಷ ಇದ್ದ ಸಂದರ್ಭದಲ್ಲಿ ನಾವು ನಾಗನ ಪ್ರಾರ್ಥನೆಯನ್ನು ಮಾಡಬೇಕು. ನಾಗನಿಗೆ ಶಾಲಿಯನ್ನು ತುಂಬ ಪ್ರಿಯವಾದ ನೈವೇದ್ಯ ಅಂತೆ. ಹೀಗಾಗಿ ಇದನ್ನು ಮಾಡಿಸಿ ಪ್ರಸಾದ ತಗೊಂಡ್ರೆ ನಾಗದೋಷಗಳು, ನಾಗಕಂಟಕಗಳೆಲ್ಲ ನಿವಾರಣೆಯಾಗಿ ನಾಗನ ಅನುಗ್ರಹವಾಗುತ್ತೆ ಅಂತಕ್ಕಂಥದ್ದು ಇದೆ. ಆ ರೀತಿಯಲ್ಲಿ ಪ್ರಾರ್ಥನೆ ಮಾಡೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.